ಇದೇನಿದು ನಿಮ್ಮ ಪಕ್ಕದಲ್ಲಿರೋದು?
ಇದು ಪತ್ತಾಸ್ ಅಂತ ಹಿಂದಿನ ಕಾಲದ್ದು ಅಕ್ಕಿ ಹಾಕಕ್ ಮಾಡ್ತಿದ್ರು.
ಹಾಂ ಹಾಂ ಯಾವ್ದಕ್ಕೆ? ಅಕ್ಕಿಗೆ.
ಹಾ, ಹಿಂದಿನ ಪಣತ ಭತ್ತ ಹಾಕೋದು.
ಇದಕ್ಕೂ ಇದಕ್ಕೂ ಪಣತೆಗೂ ಏನು ಡಿಫ್ರೆಂಟು? ಪಣತ ಭತ್ತ ಹಾಕ್ಲಿಕ್ಕೆ. ಹಾಂ
ಹಾ, ಇದು ಪತ್ತಾಸ್ ಅಂತ ನೋಡಿ, ಹಿಂಗ ಅಕ್ಕಿ ಎರಡು ಪಾರ್ಟೇಷನ್ ಇರುತ್ತೆ ಇದಕ್ಕೆ.
ಹಾಂ
ಒಂದು ಕೆಲ ಹಿಂದೆಲ್ಲ ಕೆಲಸದವರಿಗೆ ಹನ್ನೆರಡು ಗಂಟೆ ಕೆಲಸ, ಐದು ಗಂಟೆ ಕೆಲಸ, ಆರು ಗಂಟೆ ಕೆಲಸ ಹಿಂಗೆಲ್ಲ ಮಾಡ್ತಿದ್ರು.
ಓ ಹಾಂ ಹಾಂ ಹ್ಞೂ ಹ್ಞೂ
ಅವಾಗ ಅವ್ರಿಗೆ ಹನ್ನೆರಡು ಗಂಟೆಗೆ ಅಕ್ಕಿ ಅಳಿಬೇಕಿತ್ತು.
ಹಾಂ
ಒಂದು ಪಾರ್ಟಲ್ಲಿ ಕೆಲಸದವ್ರ ಅಕ್ಕಿ, ಒಂದು ಪಾರ್ಟಲ್ಲಿ ನಮ್ಮ ಅಕ್ಕಿ ಅಂತ. ಅಂದ್ರೆ ಹಿಂದೆಲ್ಲ ಮಿಲ್ ದೂರ ಅಲ್ಲ, ಹಾಗಾಗಿ ಇದಕ್ಕೆ ಕ್ವಿಂಟಲ್ ಗಟ್ಟಲೆ ಮಾಡಿಸ್ಕೊಂಡು ತಂದು ಇಡ್ತಿದ್ರು, ಹಾಳಾಗ್ತಿರ್ಲಿಲ್ಲ.
ಹಾಂ ಬೆಳೀತಾ. ಹಾಂ ಸೊ ದಿನಕ್ಕೆ ಹಾಂ ಈಗ ಬೆಳಗ್ಗೆ ಕೆಲ್ಸಕ್ಕೆ ಬಂದಮೇಲೆ ಅವ್ರಿಗೆ ಅಕ್ಕಿ ಕೊಟ್ಟು ಮತ್ತೆ ಕಳ್ಸೋದು ಅವರಿಗೆ, ಮತ್ತೆ ಊಟ ಮಾಡಿ ಮತ್ತೆ ವಾಪಸ್ ಬರ್ತಾಯಿದ್ರು.
ಅಕ್ಕಿ ಕೊಟ್ಟು ಹೋಗ್ಬೇಕಿತ್ತು. ಹಾ, ಹನ್ನೆರಡು ಗಂಟೆಗೆ ಹೋಗಿ ಅಕ್ಕಿ ತಗೊಂಡೋಗಿ ಊಟ ಮಾಡಿ ಆಮೇಲೆ ಮಧ್ಯಾಹ್ನ ಮೂರು ಗಂಟೆಗೆ ಬಂದು ಆರು ಗಂಟೆವರೆಗೆ ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ ಕೆಲಸ ಮಾಡ್ತಾಯಿದ್ರು.
ಈಗ ಇದೆಲ್ಲ ಏನಾಗಿದೆ, ಮಲ್ಟಿಪರ್ಪಸ್ ಆಗಿದೆ.
ಹಾಂ
ಈಗೆಲ್ಲ ಹಾಸಿಗೆ ಬೆಡ್ಶೀಟ್ ಇಡಕ್ಕಾಗಿದೆ ಈಗ ಈಗಿನ ಕಾಲದಲ್ಲಿ.
ಆಗಿದೆ.
ಇದು ಅಕ್ಕಿ ಹಾಳಾಗಲ್ಲ, ಹುಳ ಬರಲ್ಲ, ಕುಟ್ಟೆ ಬರಲ್ಲ ಅಂತ.
ಹುಳ ಬರ ಅಂದ್ರೆ ಅವಾಗ ತುಂಬಿದ ಮನೆ ಇತ್ತು, ತುಂಬಿದ ಕುಟುಂಬ ಇತ್ತು, ಉಪಯೋಗಿಸ್ತಾ ಇದ್ರು.
ಹ್ಮ್ ತುಂಬ ಇತ್ತು. ಆಮೇಲೆ ಅಕ್ಕಿನೂ ಅಷ್ಟು ಬೇಕಿತ್ತು, ಖರ್ಚಾಗ್ತಿತ್ತು ಒಂದು ತಿಂಗಳಿಗೆಲ್ಲ ಸ್ಟಾಕ್ ಮಾಡೋ ಅಂಥದ್ದು.
ಹ್ಞೂ ಹಾಂ ಸೊ ಈಗ ಭತ್ತ ಬೆಳೆಯೋದು ಕಡಿಮೆ ಆಗಿದೆ, ಎಲ್ಲ ಅದಕ್ಕೆ ಅದ್ರ ಉಪಯೋಗಿಸೋದು ಎಲ್ಲದೂ ಕಡಿಮೆ ಆಗಿದೆ.
ಹಾ, ಅದಕ್ಕೆ ಅದಕ್ಕೆ ಉಪಯೋಗಿಸೋದು ಎಲ್ಲ ವಸ್ತುಗಳಾಗಿದೆ. ಪಣತ ಈಗ ಅದು ಇಲ್ಲ ನೋಡಿ, ಪಣತನೂ ಹೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಆ, ಇದು ಪತ್ತಾಸ್ ಅಂತಾನೆ. ಇದು ನೋಡಿ ಎಷ್ಟು ಇದಿದೆ ಅಂದ್ರೆ ಫುಲ್ ಮರದಲ್ಲೇ ಮಾಡ್ತಾರೆ, ಇಲಿ ಹೋಗಲ್ಲ, ಹಾಳಾಗ್ತಿರ್ಲಿಲ್ಲ.
ಹ್ಞೂ ಮಾಡೋದು ಆಗಲ್ಲ.
ಎಲ್ಲ ಒಂದು ಇದಿಟ್ಕೊಂಡೇ ಹಿಂದಿನವ್ರದ್ದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂತ ಇದಕ್ಕೆ ಇದು ಮಾಡೋದು ಪತ್ತಾಸು ಅಂತ.
ಸೊ ಎಲ್ಲ ವಾತಾವರಣಕ್ಕೂ ಚೆನ್ನಾಗಿತ್ತು ಇದು.